ಇವತ್ತು kunigal ತಹಶೀಲ್ದಾರರು ನಮ್ಮ ರೈತರನ್ನ ತಗೊಂಡೋಗಿ ಸ್ಟೇಷನ್ಗೆ ಕುಂಡಿಸಿದ್ದಾರೆ. ಇವರ ಜಮೀನು ಕೇಳ್ತಾ ಇಲ್ಲ, ಇವ್ರ ಸಂಬಳನ ಕೇಳ್ತಾರೆ, ಕಮಿಷನ್ ಕೇಳ್ತಾ ಇಲ್ಲ, ಇಲ್ಲ ಯಾರಪ್ಪನ ಜಮೀನ ಬರ್ಕೊಡಿ ಅಂತನೂ ನಮ್ಮ ರೈತರುಗಳು ಕೇಳ್ತಾ ಇಲ್ಲ. ಈ ದಬ್ಬಾಳಿಕೆ ಮಾಡ್ಕೊಂಡು ಏನು ಕೆಲಸಗಳನ್ನ ಮಾಡ್ತಾ ರೈತರುಗಳನ್ನ ಬಲುಪಶಿ ಮಾಡ್ತಾ ಇದ್ದಾರೆ ತಾಲೂಕು ಆಫೀಸಲ್ಲಿ. kunigal ತಾಲೂಕು ಗೊಟ್ಟೆಯ ಗ್ರಾಮ ಚಂತುಪಳದಲ್ಲಿ ಬೇಗೂರು ಕೆರೆಗೆ ಆದೋಯ್ತೈತೆ ಹೇಮಾವತಿ ನಾಲೆಯಿಂದ ನೀರು. ಕೆರೆಗೆ ಹೋಯ್ತಾ ಇರೋ ನೀರು ಸರ್ವೆ ನಂಬರ್ ಮೂವತ್ತೈದು ಎಕರೆಗೆ ನೀರು ತುಂಬಾಗ್ತಾ ಇದೆ. ರ- ಸರ್ವೆ ನಂಬರ್ನಲ್ಲಿ ರಾಗಿ, ಭತ್ತ, ಅಡಿಕೆ, ತೆಂಗು ಎಲ್ಲ ಹಾಳಾಗಿ ಸೊಂಟದ ಮಟ್ಟಕ್ಕೆ ಹೋಗಿ ಮೂರು ವರ್ಷದಿಂದ ಸರ್ವೆ ನಂಬರ್ನಲ್ಲಿ ರೈತರು ಬೆಳೆನ ಹಾಳು ಮಾಡ್ತಾ ಇದ್ದಾರೆ. ಹಂಗಾಗಿ ನಾವು ಮೂರು ವರ್ಷದಿಂದ ಹೇಮಾವತಿ ನಾಲೆಯವರಿಗೆ, ತಾಲೂಕು ಆಫೀಸ್ಗೆ ಎಲ್ಲರಿಗೂ ಅರ್ಜಿ ಕೊಟ್ಟು, ಸ್ಟೇಷನ್ಗೂ ಅರ್ಜಿ ಕೊಟ್ಟು, ಪ್ರತಿಭಟನೆ ಮಾಡಿ ಎಲ್ಲ ಕೇಳಾಯ್ತು. ಸ್ಪಾಟಿಗೆ ಬಂದರು ತಹಶೀಲ್ದಾರು, ಹೇಮಾವತಿ ನಾಲೆ ಇಂಜಿನಿಯರ್ ಸ್ಪಾಟಿಗೆ ಬಂದು ನಾವು ಪರಿಹಾರ ಕೊಡ್ತೀವಿ, ಏರಿ ಹಾಕತ್ತೀವಿ, ರೈತರು ಬೆಳೆ ಹಾಳು ಮಾಡಲ್ಲ ಅಂದ್ಬಿಟ್ಟು ಘೋಷಣೆ ಮಾಡಿ ಮತ್ತೆ ಬರೀ ಬಾಯಿ ಮಾತಲ್ಲಿ ಹೇಳ್ಬಿಟ್ಟು ಸ್ಪಾಟಿಗೆ ಬಂದರು. ಅದೇ ಪದೇ ಪದೇ ಎರಡು ವರ್ಷದಿಂದ ಹೋದ ಸರಿ ತುಂಬಾಕೋದ್ರು, ಈ ಸರಿ ತುಂಬಾಕಿ ಅಲ್ಲೇ ರೈತರ ಬೆಳೆನ ನಲ್ವತ್ತು ಎಕರೆನೂ ಹಾಳು ಮಾಡಿಬಿಟ್ಟಿದ್ದಾರೆ. ಅದರಲ್ಲಿ ರಾಗಿ ಬೆಳೆ, ತೆಂಗು, ಅಡಿಕೆ ಎಲ್ಲ ನಾಶ ಆಗೋಗೈತೆ. ನಾವು ಪರಿಹಾರ ಕೇಳ್ದೋ, ಏನು ಈಗ ನಮ್ಮ ರೈತರುಗಳು ಬ- ಪಾಲಿಗೆ ಇನ್ನೊಬ್ರು ಜಮೀನು ತಗೊಂಡು, ಪಾಲಿಗೆ ಇನ್ನೊಬ್ರು ಇದು ಮಾಡ್ಕೊಂಡು ರಾಗಿ ಬೆಳೆ, ತೆಂಗು ಮಾಡ್ತಾ ಇದ್ದಾರೆ. ಅವರ ತಿನ್ನೋ ಅನ್ನನೂ ಕೂಡ ಈ ತಾಲೂಕು ಅಧಿಕಾರಿಗಳು, ಇಂಜಿನಿಯರ್ಗಳು ಕಿತ್ಕೊಂಡು ತಿಂತಾ ಇದ್ದಾರೆ. ಹಂಗಾಗಿ ಪರಿಹಾರ ಕೇಳಿದ್ದಕ್ಕೆ ಪರಿಹಾರ ಕೇಳಿದ್ದಕ್ಕೆ ನಮಗೆ ಬರಲ್ಲ, ಹೇಮಾವತಿ ನಾಲೆ ಇಂಜಿನಿಯರ್ ಹತ್ರ ತಗೊಳ್ಳಿ ಅಂತ ತಹಶೀಲ್ದಾರ್ ಹೇಳಿದ್ರು. ನಾವು ತಾಲೂಕು ಆಫೀಸ್ಗೆ ಅರ್ಜಿ ಕೊಟ್ಟಿದ್ದು, ನಿಮ್ಮಲ್ಲಿ ಬರಲ್ಲ ಅನ್ನೋದಾದ್ರೆ ನೀವು ಲೆಟ್ರ್ ಮುಖಾಂತರ ಕೊಡಿ, ನಾವು ಹೇಮಾವತಿ ಹತ್ರ ತಗೋಬೇಕಾ, ಯಾರ ಹತ್ರ ಹೋಗ್ಬೇಕು ಕೇಳೋಣ, ಡಿ ಸಿ ಅವ್ರಿಗೆ ಹೋಗೋಣ ಅಂತ ಲೆಟ್ರನ್ನ ಕೊಟ್ಟಿದ್ದು. ಕೊಟ್ಟಿದ್ದು ನಾನು ಯಾವ ಥರ ಲೆಟ್ರ್ ಕೊಡಿ, ಅವತ್ತಿಂದ ಏನು ಮಾಡ್ತಿದ್ರ ಲೆಟ್ರ್ ಮುಖಾಂತರ ಕೊಡಿ ಅಂತ ಕೇಳಕ್ಕೆ ಬಂದಿದ್ದಕ್ಕೆ ಇವತ್ತು kunigal ತಹಶೀಲ್ದಾರರು ನಮ್ಮ ರೈತರನ್ನ ತಗೊಂಡೋಗಿ ಸ್ಟೇಷನ್ಗೆ ಕುಂಡಿಸಿದ್ದಾರೆ. ಇವರ ಜಮೀನು ಕೇಳ್ತಾ ಇಲ್ಲ, ಇವ್ರ ಸಂಬಳನ ಕೇಳ್ತಾರೆ, ಕಮಿಷನ್ ಕೇಳ್ತಾ ಇಲ್ಲ, ಇಲ್ಲ ಯಾರಪ್ಪನ ಜಮೀನ ಬರ್ಕೊಡಿ ಅಂತನೂ ನಮ್ಮ ರೈತರುಗಳು ಕೇಳ್ತಾ ಇಲ್ಲ. ಈ ದಬ್ಬಾಳಿಕೆ ಮಾಡ್ಕೊಂಡು ಏನು ಕೆಲಸಗಳನ್ನ ಮಾಡ್ತಾ ರೈತರುಗಳನ್ನ ಬಲುಪಶಿ ಮಾಡ್ತಾ ಇದ್ದಾರೆ ತಾಲೂಕು ಆಫೀಸಲ್ಲಿ. ಹಂಗಾಗಿ ನಾವು ಯಾರ ಹತ್ರ ಪರಿಹಾರ ಕೇಳ್ಕೋಬೇಕು, ರೈತರು ಬೆಳೆ ಹಾಳಾಗೈತೆ, ಯಾರ ಹತ್ರ ಹೋಗ್ಬೇಕು ಅಂತ ದಿಕ್ಕು ಸುಮ್ಮನೆ ಕೂತಿ ಇವತ್ತು kunigal ತ ಸ್ಟೇಷನಲ್ಲಿ ಕೂತ್ಕೊಳ್ಳೋ ಪರಿಸ್ಥಿತಿ ಬಂದೈತೆ ಇವತ್ತು.